ಹಾಯ್ ಗೆಳೆಯರೇ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಗಳನ್ನು ಕೊಡಲಿಕ್ಕಿದ್ದೇನೆ. ಆಲ್ರೆಡಿ ಕೆಲವರಿಗೆ ಈ ಒಂದು ವಿಷಯದ ಮೇಲೆ ಮಾಹಿತಿ ಗೊತ್ತಿರ್ಬೋದು, ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇನೆ. CTET ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಹೇಳ್ಬೋದು. ಇದರಲ್ಲಿ ಪ್ರಮುಖ ಬದಲಾವಣೆ ನಾವು ಕಾಣಬಹುದು. ಇಲ್ಲಿ ನಾನು ಸಂಪೂರ್ಣ ಮಾಹಿತಿ ಇದೆ ಕೆಳಗಡೆ ನಾನು ಕೊಡ್ತೇನೆ. ಹಾಗೆಯೇ CTET ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಯಾವಾಗ ಬಿಡುಗಡೆ, ಪ್ರಸ್ತುತ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರ ಅರ್ಹತೆ ಏನು, ಅದರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ಹಾಗೆಯೇ ನಾಲ್ಕು ಹಂತಗಳ CTET ಪರೀಕ್ಷೆಗೆ ತಯಾರಿ ಹೇಗೆ ಮಾಡಬೇಕು, ಅಂದರೆ ಹೊಸ ನಿಯಮ ಏನು ಹೇಳ್ತದೆ, ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. CTET ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಸಿ ಬಿ ಎಸ್ ಸಿ, ಕೇಂದ್ರೀಯ ವಿಶ್ವ ವಿಶ್ವವಿದ್ಯಾಲಯ ನವೋದಯ ವಿದ್ಯಾಲಯಗಳಿಂದ ಮಾನ್ಯತೆ ಪಡೆದ ಶಾಲೆಗಳಲ್ಲಿ ಇನ್ನು ಒಂಬತ್ತರಿಂದ ಹನ್ನೆರಡನೇ ತರಗತಿಯಲ್ಲಿ ಶಿಕ್ಷಕರಾಗುವುದು ಅಷ್ಟು ಸುಲಭವಲ್ಲ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ಹಂತದ ಪರೀಕ್ಷೆಯನ್ನು ತೇರ್ಗಡೆ ಆಗಬೇಕಾಗ್ತದೆ. ಈ ತರಗತಿಗಳಲ್ಲಿ ಕಲಿಸಲು ಶಿಕ್ಷಕರು ಸಹ ಇನ್ನು CTET ಪರೀಕ್ಷೆಯನ್ನು ನೀಡಬೇಕಾಗುತ್ತದೆ, ಬರೆಯಬೇಕಾಗ್ತದೆ. ಶೀಘ್ರದಲ್ಲೇ ಒಂಬತ್ತರಿಂದ ಹನ್ನೆರಡನೇ ತರಗತಿಗಳಿಗೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ CTET ನಡೆಸಲು ಮಾರ್ಗಸೂಚಿಗಳನ್ನು ಹೊರಡಿಸಲಾಗುವುದು. ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಕ ಶಿಕ್ಷಣ ಮಂಡಳಿ ಎನ್ ಸಿ ಟಿ ಇ ಮಾರ್ಗಸೂಚಿಗಳನ್ನು ಈಗಾಗಲೇ ಸಿದ್ಧಪಡಿಸುತ್ತಿದೆ. ಇದನ್ನು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರ ಅಡಿಯಲ್ಲಿ ಸಿದ್ಧಪಡಿಸಲಾಗುತ್ತದೆ. N C N C T E ಮತ್ತು ಸಿ ಬಿ ಎಸ್ ಸಿ ಈ ಎರಡು ನಿಟ್ಟಿನಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಿದೆ ಇದಕ್ಕೋಸ್ಕರ. ಮತ್ತು CTET ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಯಾವಾಗ ಬಿಡುಗಡೆ ಆಗ್ತದೆ? ಕೆಲವೊಂದು ವರದಿಗಳ ಪ್ರಕಾರ ಮಂಡಳಿಯು ಕೆಲವು ಆಂತರಿಕ ಪರೀಕ್ಷೆಗಳಿಂದಾಗಿ ಪರೀಕ್ಷೆ ವಿಳಂಬವಾಗುತ್ತದೆ. ಅತಿ ಶೀಘ್ರದಲ್ಲಿ ಈ ಒಂದು ಮಾರ್ಗಸೂಚಿಗಳನ್ನು ಹೊರಡಿಸಬಹುದು ಮತ್ತು ಪರೀಕ್ಷೆಗಳನ್ನು ಮೂರು ಹಂತಗಳಲ್ಲಿ ನಡೆಸಬಹುದು ಅಂತ ಹೇಳ್ತದೆ. ಪ್ರಸ್ತುತ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರ ಅರ್ಹತೆ ನಾವು ನೋಡೋದಾದ್ರೆ CTET ಏನು ಅಂತ ಹೇಳಿದರೆ, ಪ್ರಸ್ತುತ ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಶಿಕ್ಷಕರಾಗಲು ಬಿ ಎಡ್ ಅಂತ ಹೇಳಿದರೆ ಬ್ಯಾಚುಲರ್ ಆಫ್ ಎಜುಕೇಷನ್ ಮತ್ತು ಸ್ನಾತಕೋತ್ತರ ಪದವಿ ಕಡ್ಡಾಯ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಕೆಲವರು ಬಿ ಎಡ್ ಮಾತ್ರ ಮಾಡ್ಕೊಂಡಿದ್ದಾರೆ, ಅವರು ಇನ್ನು ಪಿ ಜಿ ಮಾಡಬೇಕಾಗ್ತದಾ ಏನೋ ಗೊತ್ತಿಲ್ಲ. ಸೊ ಕೆಲವು ಶಾಲೆಗಳಲ್ಲಿ ಇದರ ಜೊತೆಗೆ ಸಿ ಟಿ ಇ ಟಿ ಅಂದರೆ ಆರರಿಂದ ಎಂಟು ಉತ್ತೀರ್ಣರಾಗುವುದು ಸಹ ಅಪೇಕ್ಷಣೀಯ ಅರ್ಹತೆಯಾಗಿದೆ.
ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಒಟ್ಟು ಶಿಕ್ಷಕರಲ್ಲಿ ಒಂದು ನಿರ್ದಿಷ್ಟ ಶೇಕಡಾವಾರು ಜನರು ಸಿ ಟಿ ಇ ಟಿ ಅರ್ಹತೆ ಹೊಂದಿರಬೇಕು ಎಂದು ತಿಳಿದಿರಬೇಕಾಗ್ತದೆ. ಮತ್ತು ಶಾಲೆಗಳಲ್ಲಿ ಹತ್ತು ಶಿಕ್ಷಕರು ಸಿ ಟಿ ಇ ಟಿ ಅರ್ಹತೆ ಪಡೆಯುವುದು ಅವಶ್ಯಕ ಮತ್ತು ಶಾಲೆಗೆ ಇಪ್ಪತ್ತು ಶಿಕ್ಷಕರು ಅಗತ್ಯವಿದ್ದರೆ ಹತ್ತು ಶಿಕ್ಷಕರು ಸಿ ಟಿ ಇ ಟಿ ಅರ್ಹತೆ ಪಡೆದ ನಂತರ ಉಳಿದವರಲ್ಲಿ ಬಿ ಎಡ್ ಮತ್ತು ಸ್ನಾತಕೋತ್ತರ ಪದವಿ ಅರ್ಹತೆ ಮಾತ್ರ ಅಗತ್ಯವಾಗಿರುತ್ತದೆ. ನಾಲ್ಕು ಹಂತಗಳ ಸಿ ಟಿ ಸಿ ಟೆಟ್ ಪರೀಕ್ಷೆಗೆ ತಯಾರಿ ಹೇಗೆ? ಸಿ ಟೆಟ್ ಪರೀಕ್ಷೆಯನ್ನು ಎರಡು ಹಂತಗಳಲ್ಲಿ ನಡೆಸಲಾಗುತ್ತಿತ್ತು. ಇದರಲ್ಲಿ ಒಂದರಿಂದ ಐದು ಅಂದರೆ ಪೇಪರ್ ಒಂದು ಮತ್ತು ಆರರಿಂದ ಎಂಟನೇ ತರಗತಿ ಪೇಪರ್ ಎರಡು ತರಗತಿಗಳ ಬೋಧನೆ ಸೇರಿದೆ. ಆದರೆ ಇನ್ನು ಈ ಪರೀಕ್ಷೆಯನ್ನು ಒಂಬತ್ತರಿಂದ ಹನ್ನೆರಡನೇ ತರಗತಿಗಳಿಗೆ ನಡೆಸುವುದಾಗಿ ಮಂಡಳಿ ಹೇಳಿದೆ. ಅಂದರೆ ಇನ್ನೂ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸಬಹುದು. ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದ ನಂತರ ಇದನ್ನು ಈ ವರ್ಷ ಅಥವಾ ಮುಂದಿನ ವರ್ಷದಿಂದ ಜಾರಿಗೆ ತರುವ ತಯಾರಿಯಲ್ಲಿದೆ. ಇದು ಮಾತ್ರವಲ್ಲದೆ ಬಾಲವಾಟಿಕಕ್ಕೆ ಶಿಕ್ಷಕರ ಪರೀಕ್ಷೆಯನ್ನು ಸಹ ತೆಗೆದುಕೊಳ್ಳುವ ನಾಲ್ಕು ಹಂತಗಳಲ್ಲಿ ಸಿ ಟೆಟ್ ನಡೆಸಲು ಸಿದ್ಧತೆಗಳು ನಡೆಯುತ್ತಿವೆ ಸ್ನೇಹಿತರೆ. ಇದು ನಮ್ಮ ರಾಜ್ಯ ಶಿಕ್ಷಣ ನೀತಿಯಲ್ಲಿ ಹೇಳಿರುವುದು. ಮತ್ತೆ ಮತ್ತೆ ಹೊಸ ನಿಯಮಗಳು ಏನು ಹೇಳ್ತದೆ ಅಂತ ಹೇಳಿದರೆ, ಈ ಹೊಸ ನಿಯಮದ ಕುರಿತು ಸಿ ಬಿ ಎಸ್ ಸಿ ಮತ್ತು ಎನ್ ಸಿ ಟಿ ಇ ಒಟ್ಟಾಗಿ ಕೆಲಸ ಮಾಡುತ್ತಿದೆ. ಇದರ ನಂತರ ಸಿ ಟೆಟ್ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸುವ ಸಾಧ್ಯತೆ ಇದೆ. ಈ ನಾಲ್ಕು ಹಂತಗಳು ಹೀಗಿರ್ತವೆ. ಅಂದರೆ ಒಂದ ಒಂದ್ ಒಂದನೇ ತರಗತಿಯಿಂದ ಐದು ಅಂತ ಹೇಳಿದರೆ ಪೇಪರ್ ಒಂದಿದೆ, ಆರರಿಂದ ಎಂಟನೇ ತರಗತಿಗೆ ಪೇಪರ್ ಎರಡು, ಮತ್ತು ಒಂಬತ್ತರಿಂದ ಹನ್ನೆರಡನೇ ತರಗತಿ ಹೊಸ ಪತ್ರಿಕೆ, ಮತ್ತು ಬಾಲವಾಟಿಕ ಪ್ರಾಥಮಿಕ ಶಿಕ್ಷಣಕ್ಕಾಗಿ. ಇದರ ಅರ್ಥ ಈಗ ಪ್ರೌಢಶಾಲಾ ಶಿಕ್ಷಕರು ಸಿ ಟೆಟ್ ಪರೀಕ್ಷೆ ಬರೆಯಬೇಕಾಗ್ತದೆ. ಈ ನಿಯಮವು ಸಿ ಬಿ ಎಸ್ ಸಿಗೆ ಸಂಯೋಜಿತವಾಗಿರುವ ಎಲ್ಲ ಶಾಲೆಗಳಿಗೆ ಅನ್ವಯಿಸುತ್ತದೆ ಸ್ನೇಹಿತರೆ. ಎಲ್ಲರೂ ಕೂಡ ತಯಾರಾಗಿ ಈಗಲೇ ಈಗಾಗಲೇ ಇಲ್ಲಿ ಒಂದು ಕೊಟ್ಟಿದ್ದಾರೆ ಬಿ ಎಡ್ ಜೊತೆಗೆ ಪಿ ಜಿ ಆಗಬೇಕಂತ. ಸೊ ಆಲ್ರೆಡಿ ಈ ರೀತಿ ಒಂದು ಬದಲಾವಣೆ ತಂದಿರೋದು ಆಗತ್ತಂತ ಹೇಳ್ಬೋದು. ಆಲ್ರೆಡಿ ಬಿ ಎಡ್ ಆದವರಿಗೆ ಮೊದಲ ಆದ್ಯತೆ ಕೊಡ್ತಿದ್ರು, ಆದರೆ ಇದ್ರ ಜೊತೆಗೆ ಬಿ ಎಡ್ ಜೊತೆಗೆ ಸ್ನಾತಕೋತ್ತರ ಪದವಿ ತಂದಿದ್ದಾರೆ. ನೋಡು ಮುಂದಿನ ಅಪ್ಡೇಟ್ಗಳು. ಇನ್ನೂ ಇದು ಅಧಿಸೂಚನೆ ಬಂದ ಮೇಲೆ ಗೊತ್ತಾಗ್ತದೆ ನಮಗೆ ಏನು. ಇನ್ನು ಇದರಲ್ಲಿ ಕೂಡ ಬದಲಾವಣೆ ಆಗಬಹುದು. ಪಬ್ಲಿಕ್ ಅಂದರೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಕಮೆಂಟ್ ಕೊಡಲಿಕ್ಕೆ ಕೊಟ್ಟಿದ್ರೆ ಬಹಳ ಉತ್ತಮ ಈ ಒಂದು ವಿಷಯವಾಗಿ. ಸೊ ಸ್ನೇಹಿತರೆ, ಇದಿಷ್ಟು ಮಾಹಿತಿ ಕೊಟ್ಟಿದ್ದೇನೆ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಗ್ಗೆ. ಸೊ ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೇನೆ. ಸೊ ಅಲ್ಲಿಯವರೆಗೂ ಕೂಡ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.